Hi hello good morning everyone. ಇವತ್ತು ನಾನು ಸಿಹಿಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಸೊ ಇವತ್ತೇ ಸಿಹಿ ಫೇಸ್ನ ರಿವೀಲ್ ಮಾಡ್ತೀನಿ. ಸೊ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕೆಲವು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ಗೈಸ್, ನಮ್ಮ ಅಕ್ಕ ಬರ್ತಿದ್ದಾಳೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಾಗ್ಲನ್ನೇ ಕಾಯ್ಕೊಂಡು ಇನ್ನೂ ಬಂದೇ ಇಲ್ಲ ಅವಳು. ಪಾಪ ನಮ್ಮಮ್ಮ ಊಟ ಮಾಡ್ತಾ ಇದ್ದಾರೆ. ಪಾಪ ನಮ್ಮಮ್ಮಂಗೆ ತುಂಬ ಹುಷಾರಿಲ್ಲ ಗೈಸ್. ನೋಡಿ, ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಬಂದು ಹರ್ಷರಾಣಿ ಹಾಸ್ಪಿಟ್ಲಿಗೆ ಹೋಗಿ ಇವತ್ತು. ಯಪ್ಪ, ಅದೊಂದು ದೊಡ್ಡ ಕತೆ. ಪಾಪ ನಮ್ಮಮ್ಮಂಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಇಮ್ಯಾಜಿನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಹುಷಾರಿರಲಿಲ್ಲ ಇವತ್ತು. ನಾನು ನಮ್ಮ ಅಕ್ಕಂಗೆ ಫೋನ್ ಮಾಡಿಕೊಂಡು ಅಳ್ಕೊಂಡು, ನಮ್ಮ ಅಕ್ಕ ಇವಾಗ ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತಲೇ ಬರ್ತಾ ಇರೋದು. ನಾಳೆ ಅಲ್ಲ ನಾಡಿದ್ದು ನಾನು ಸಿಹಿ ಕಿವಿ ಚುಚ್ಚಿಸ್ತೀನಿ. ಅವಳು ನಾಳೆ ಸಂಡೇ ಬರಬೇಕು ಅಂದ್ಕೊಂಡಿದ್ಲು, ನೋಡಿದ್ರೆ ಇವತ್ತೇ ಬರ್ತಾ ಇದ್ದಾಳೆ. ನಾನು ಒಂದು ಸ್ವಲ್ಪ ಆಟೋ ಸೌಂಡು ಲಾರಿ ಸೌಂಡ್ ಏನಾದ್ರೂ ನಮ್ಮ ಅಕ್ಕ ಬತ್ತವಳೆ ಅಂದ್ಕೊಂಡು ಈಚೆ ಹೋಗ್ತಾ ಇದ್ದೆ. ಸೊ ಬೆಳಗ್ಗೆ ನಾನು ಹಂಗೂ ಅಂದ್ಕೊಂಡೆ, ನಮ್ಮಮ್ಮ ಅಷ್ಟು ಹುಷಾರಿರ್ಲಿಲ್ವಲ್ಲ, ನೋಡೋಣ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ. ಅಂದರೆ ಆ ಕಡೆ ಗಮನನೇ ಬರಲಿಲ್ಲ ನನಗೆ, ಮನೆಗೆ ಬಂದಮೇಲೆ ಅನ್ನಿಸ್ತು. ಯಾಕೆ ಸಿಹಿ ದಬಾಕಂಡು ಅಳ್ತಾವಳೆ? ಪಾಪ ತುಂಬ ಹುಷಾರಿರ್ಲಿಲ್ಲ ನಮ್ಮಮ್ಮಂಗೆ ಯಪ್ಪ. ಅದಕ್ಕೆ ನಮ್ಮ ಅಕ್ಕ ನಾನು ಅಳ್ಕೊಂಡು ಫೋನ್ ಮಾಡಿದ ತಕ್ಷಣ ಅವಳಿಗೂ ಫುಲ್ ಗಾಬರಿ ಆಗ್ಬಿಟ್ಟು ಅವಳು ಮಧ್ಯಾಹ್ನನೇ ನಮ್ಮ ಅತ್ತೆನ ಕರೆಸ್ಬಿಟ್ಟು ನಮ್ಮ ಖುಷಿ ಶಿಕನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಹಂಗೆ ಮುದ್ದು ಕರ್ಕೊಂಡು ಬತ್ತವಳೆ ಆಲ್ರೆಡಿ ಅವಳು ನಮ್ಮ ಅಮ್ಮನ ನೋಡಬೇಕು ಅಂತ ಹೇಳಿ. ಅವ್ರಿಗೆ ಏನಾಗಿತ್ತು ಅಂತಂದರೆ ಶೀತಕ್ಕೆ ಉಸಿರು ಬ್ಲಾಕ್ ಆದಂಗೆ ಆಗ್ಬಿಟ್ಟಿತ್ತು, ಅಂದರೆ ಉಸಿರು ಕಟ್ಕೊಬಿಟ್ಟಿತ್ತು, ಉಸಿರಾಡೋದಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟೇ ಬೆಳಗ್ಗೆನೇ ಹಾಸ್ಪಿಟಲ್ಗೆ ಹೋಗಿದ್ರು. ಇಲ್ಲೇ ತುಳಸಿ ಪ್ರಸಾದ್ ಅಂತ ಇಲ್ಲೇ ಚಿಕ್ಕ ಕ್ಲಿನಿಕ್ಕು, ಅಲ್ಲಿ ಹೋಗಿ ತೋರಿಸ್ಕೊಂಡು ಬಂದರು, ಆದರೂ ಕಮ್ಮಿ ಆಗಲಿಲ್ಲ. ನಾನು ನಾರ್ಮಲ್ ಶೀತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ಅವ್ರಿಗೆ ನೆನ್ನೆ ನೈಟೇ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ನಾ ಅದೇ ಶೀತಕ್ಕೆ ಕಡಿಮೆ ಆಗುತ್ತೆ ಅಂದ್ಕೊಂಡು ಸುಮ್ಮನಾದು. ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೋದರು, ಅದು ಕಮ್ಮಿ ಆಗಲಿಲ್ಲ. ನಾನೇನು ಅಂದ್ಕೊಂಡೆ, ಟ್ಯಾಬ್ಲೆಟ್ ಪವರ್ಗೆ ಅವ್ರಿಗೆ ಸಖತ್ತು ಸುಸ್ತೈತೈತೆ ಅಂತ ನಾನು ಅಂದ್ಕೊಂಡೆ. ಯಾಕವ್ವ? ಆದರೆ ಅವ್ರಿಗೆ ಜಾಸ್ತಿ ಉಸಿರಾಡೋದಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮಮ್ಮ ಸಿಕ್ಕಾಪಟ್ಟೆ ನಂಗೆ ಆಗ್ತಾನಿಲ್ಲ ಅಂತೇಳಿ ಅವ್ರು ಮಾತು ಗೀತೆ ಏನು ಆಡ್ತಿರ್ಲಿಲ್ಲ, ಫುಲ್ಲು ಉಸಿರೆಲ್ಲ ಬ್ಲಾಕ್ ಆದಂಗೆ ಆಗೋಯ್ತು. ಅವಾಗ ತಕ್ಷಣ ಹರ್ಷರಾಣಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ ಆಟೋ ಮಾಡ್ಕೊಂಡು. ನಮ್ಮ ಅಕ್ಕ ಬಂದ್ಲು ಅನಿಸುತ್ತೆ. ಇಲ್ಲ, ಏನವ ನಿಂದು? ಸೊ ಅವಾಗ ನಾವು ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊ ಹೋದೆ ನಾನೇ, ನಾನು ಒಬ್ಬಳೇ ಸಿಹಿ ಕರ್ಕೊಂಡು ಹೋದೆ ನಾನೇನೆ, ಯಾರೂ ಬಂದಿರಲಿಲ್ಲ, ನಾನು ಒಬ್ಬಳೇ ಕರ್ಕೊಂಡು ಹೋದೆ. ತಕ್ಷಣ ಏನು ಮಾಡಬೇಕು, ಯಾರು ಕಾಲ್ ಮಾಡಬೇಕು ಅನ್ನೋದು ನನಗೆ ಥಾಟಲ್ಲಿ ಇರಲಿಲ್ಲ. ನಮ್ಮ ಅಕ್ಕ ನಮ್ಮ ಭಾವಂಗೆ ಮಾತ್ರ ಫೋನ್ ಮಾಡಿಬಿಟ್ಟು, ನಾನು ಸಂಜೆಗೆ ಫೋನ್ ಮಾಡಿಬಿಟ್ಟು ನಾನೇ ಕರ್ಕೊಂಡೋದೆ ಹಾಸ್ಪಿಟಲ್ಗೆ. ಕರ್ಕೊಂಡೋಗಿ ಆಮೇಲೆ ಅವರೆಲ್ಲ ಮಾಡ್ತಾಯಿದ್ರು. ನಂಗೆ ಅಳುನೇ ತಡೆಯೋಕ್ಕಾಗ್ತಿಲ್ಲ, ಅಳ್ಕೊಂಡು ಅಳ್ಕೊಂಡು ಎಲ್ರಿಗೂ ಫೋನ್ ಮಾಡಿ ಹೇಳ್ದೆ ಅಂದರೆ ನಮ್ಮ ಭಾವನಿಗೆ ಮತ್ತು ನಮ್ಮ ಅಕ್ಕನಿಗೆ ಸಂಜೆಗೆ ಅಷ್ಟೇ. ಅಲ್ಲಿ ಹೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಶೀತ ಆದರೆ ಹಿಂಗೇನೆ ಆಗೋದು, ಅದು ನೀರು ಬಿಸಿ ಬಿಸಿ ಕುಡಿಬೇಕು ಮತ್ತು ಬಿಸಿ ಬಿಸಿ ಊಟ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದರು.
ಆಮೇಲೆ ಸರಿ ಅಂತ ಹೇಳಿ ಅವರು ಬರೀ ಗಂಜಿ ಲಿಕ್ವಿಡ್ ಐಟಮ್ ಥರ ಕೊಡಿ ಅಂತ ಹೇಳಿದ್ರು. ಇವಾಗ ನಾನು ಬೆಳಗ್ಗೆ ಬಂದು ರವೆ ಗಂಜಿ ಮಾಡಿದ್ದೆ, ಮಧ್ಯಾಹ್ನ ಬಂದು ಅದೇ ಅಕ್ಕಿ ಅನ್ನದ ಗಂಜಿ. ಸೊ ಇವಾಗಲೂ ಕೂಡ ಅದೇ ಸೇಮ್ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಉಪ್ಪಿನಕಾಯಿ ಹಾಕೊಂಡು ತಿಂದಿತ್ತು ನಮ್ಮಮ್ಮ, ಇವಾಗಲೂ ಅದನ್ನೇ ತಿಂತಾರೆ. ಅದಕ್ಕೆ ನಮ್ಮ ಅಕ್ಕನೂ ಕೂಡ ಬರ್ತಾ ಇದ್ದಾಳೆ. ಸೊ ತೋರಿಸ್ತೀನಿ, ಅವಳನ್ನೇ ವಿಡಿಯೋ ಮಾಡ್ಕೋಬೇಕು ಅಂತ ಅಷ್ಟೊತ್ತಿಂದ ನಿಂತಿದ್ದೆ, ಬಟ್ ಆಗಿರಲಿಲ್ಲ. ಆ್ಯಂಡ್ ನಾನು ಸಿಹಿಗೆ ಕಿವಿ ಚುಚ್ಚಿಸ್ತಾ ಇದ್ದೀನಲ್ವ ನಾಳಿದ್ದು, ಸೊ ವಾಲೆನ ಅವಳೇ ತೊಗೊಂಡು ಬರ್ತಾ ಇದ್ದಾಳೆ. ನಾನು ಹೋಗೋದಕ್ಕಾಗೋದಿಲ್ಲ ಅಂತೇಳಿ, ಯಾಕಂದರೆ ನಾಳೆ ನಮಗೆ ಟೈಮ್ ಇಲ್ಲ, ಬೇರೆ ಬೇರೆ ಎಲ್ಲ ತರೋದಕ್ಕೆ ಹೋಗಬೇಕು, ಮತ್ತು ಸ್ವಲ್ಪ ಸ್ಯಾರಿ ಡ್ರಾಪಿಂಗು ಕೂಡ ಮಾಡ್ಕೋಬೇಕು, ಮತ್ತು ಪೂಜೆ ಸಾಮಾನೆಲ್ಲ ತರಬೇಕಲ್ಲ, ಹಂಗಾಗಿ ಟೈಮ್ ಇಲ್ಲ ನಮಗೆ. ಹಾಗಾಗಿ ಅವಳಿಗೆ ಹೇಳ್ಬಿಟ್ಟೆ ತೊಗೊಬಂದ್ಬಿಡು ಅಂತ ಹೇಳಿ. ಮತ್ತು ನಾವು ನಾಳೆ ಎದ್ದೇಳೋದೇ ಲೇಟು, ನಾವು ಟಿಫನ್ ಮಾಡಿಕೊಂಡು ಮುದ್ದುಗೆ ಎಲ್ಲ ಊಟ ಮಾಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋದು ಲೇಟಾಗುತ್ತೆ. ಅದಕ್ಕೆ ನಮ್ಮ ಅಕ್ಕ ಯೋಚನೆ ಮಾಡಿ ಇಲ್ಲ ನಾನೇ ತಂದುಬಿಡ್ತೀನಿ ಅಂತ ಹೇಳಿದ್ಲು. ಸೊ ಇವಾಗ ಅವಳೇ ತೊಗೊಬರ್ತಾ ಇದ್ದಾಳೆ, ತೋರಿಸ್ತೀನಿ ಯಾವ್ದು ಸೆಲೆಕ್ಟ್ ಮಾಡಿದ್ದಾಳೆ ಅಂತ ಗೊತ್ತಿಲ್ಲ. ಫೋಟೋ ಕಳಿಸಿದ್ಲು, ನಾನು ಹೇಳಿದೆ ಪ್ಲೇನಲ್ಲಿ ತೊಗೊಬಾ, ಅರಳಿರೋದು ಬೇಡ ಅಂತ. ಬಂದೇ ಬಿಟ್ಲಾ ಅಕ್ಕ? ಆಟೋದಲ್ಲಿ ಬರಲಿಲ್ವಾ? ನಿನಗಾಗೆ ಕಾಯ್ತಾ ಇದ್ದೆ ನಾನು. ಅದು ಈಗ ಅದೀಗ ನೀನು ನೋಡ್ತದೆ ನೋಡಿ, ನೆಗಿತದೆ ಹಂಗೆ. ಹ್ಞೂ ಹ್ಞೂ ಎದಳ್ತದೆ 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 ಕಾಲೆತ್ಕೊಂಡು. ಯಾರವ ಅದು?
ಸಿಹಿ ನಿನ್ನಿಂದ ಕಣವ ಇದ್ದಾರೆ ಆಟೋದಲ್ಲಿ ಅಮ್ಮಂತ ಬಂದು ನಡ್ಕೊ ಬಂದ ಹ್ಞೂ ಕಣವ, ಆಟೋ ಸಿಗ್ಲಿಲ್ಲ.
ಮಮ್ಮಿ.
ನಂಗೆ ಗೊತ್ತಿಲ್ಲ ನೀನ್ ತೂತ್ ಕತ್ಕೊ ಬಂದ್ರೆ.
ಗೈಸ್, ಸಿಹಿಗೆ ಕಿವಿ ಚುಚ್ಚೋದಿಕ್ಕೆ ಅಂತ ಹೇಳಿ ಇದೇ ಇಯರಿಂಗ್ನ ನಾವು ತಂದಿರೋದು. ಸೊ ಇದರಲ್ಲಿ ಏನು ಒಂದು ಕೋಇನ್ಸಿಡೆಂಟ್ ಅಂತಂದರೆ, ಸಂಜುಗೂ ಸೇಮ್ ಇದೇ ಇಷ್ಟ ಆಯಿತು, ನನಗೂ ಕೂಡ ಸೇಮ್ ಇದೇ ಇಷ್ಟ ಆಯಿತು ಫೋಟೋದಲ್ಲಿ. ನಾವು ಹೇಳ್ದೋ ಅವಳಿಗೆ, ಅಂದರೆ ನಾನು ಕಳಿಸಿದೆ ಮೆಸೇಜು, ಬಟ್ ಅವಳು ನೋಡೇ ಇಲ್ಲ. ಆದರೂ ಅವಳು ಸೇಮ್ ಇದೇ ಇಯರಿಂಗ್ ತಂದಿದ್ದಾಳೆ, ಇದೇ ಅಂತೆ ಅವಳಿಗೂ ಕೂಡ ಇಷ್ಟ ಆಗಿದ್ದು. ಸೊ ಅದೊಂಥರ ಖುಷಿ ಹೇಳ್ಬೇಕಂತಂದರೆ.
ಎಸು ನೋಡಿ ಎಷ್ಟು ಎಲ್ಲ ಎತ್ಕೊಂಡು ಇವೆಲ್ಲ ಆಟ ಸಾಮಾನು ಎತ್ಕೊಂಡು ನೈಲ್ ಪಾಲಿಶ್ ರಿಮೂವರ್ ಎತ್ಕೊಂಡವನೆ ಇಲ್ಲಿ ನೋಡಿ, ಎಲ್ಲ ಎತ್ಕೊಂಡು ಹೊಳ್ಕೊಂಡು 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 ಆಡ್ತವನೆ. ನೀವು ನೋಡಿ, ಇವಳು ಇದೈತಲ್ಲ ನೈಲ್ ಪಾಲಿಶ್ನ ಎತ್ಕೊಂಡು ಬಾಯಿಗೆ ಹಾಕೊಳ್ಳೋದು. ಇಲ್ಲಿ ನೋಡಿ, ಬಟ್ಟೆ ಎತ್ಕೊಂಡು ಬಾಯಿಗೆ ಹಾಕೊಳ್ಳೋದು. ಎಷ್ಟು ಇದು ಮಾಡಿದ್ರು ತಗಾಯ್ತು ತಗೋ. ನೋಡಿ, ನೈಲ್ ಪಾಲಿಶ್ ಕಿತ್ಕೊಳ್ಳೋದಕ್ಕೆ ಹೇಳೋದು. ಹಾಂ, ಹಿಂಗೆ ಹಾಕಬೇಕು ಅವಳು. ನಾನು ನೈಲ್ ಪಾಲಿಶ್ ಹಾಕೊಂಡಲ್ಲ, ಅದನ್ನ ಇಸ್ಕೊಂಡವಳೆ. ಇವನು ನೋಡಿ, ಇವನು ನೋಡಿ, ಇವನ್ನ ಇವನು ನೋಡಿ, ಇವನು ಅವಳು ಸೇಮ್. ಅವ್ನಿಗೊಂದು ಸ್ವಲ್ಪ ಕೂದಲೈತೆ, ಅವಳು ಕೂದಲಿಲ್ಲ, ಅಷ್ಟೇ ಡಿಫ್ರೆನ್ಸ್. ತಗ ಎತ್ಕೊಳ ಆಡೋ.
ಸೊ ಕಿವಿ ಚುಚ್ಚೋದಕ್ಕೆ ಪೂಜೆ ಸಾಮಾನೆಲ್ಲ ತರಿಸಿದ್ದೀನಿ. ನಾವು ಒಂದು ಐದು ಮಾರು ಹೂವು ತರಿಸಿದ್ದೀವಿ, ಇಲ್ಲಿಗೂ ಪೂಜೆಗೆ ಮತ್ತು ದೇವಸ್ಥಾನಕ್ಕೂ ಪೂಜೆಗೆ ಅಂತ ಹೇಳಿ. ಆ್ಯಂಡ್ ಬಾಳೆಹಣ್ಣು ಅಷ್ಟೇ ಒಂದು ಮೂರು ಕೆ ಜಿನ ನಾಲ್ಕು ಕೆ ಜಿನ ತರಿಸ್ದೆ. ನಾನು ಎಲ್ಲನೂ ಜಾಸ್ತಿನೇ ತರಿಸಿದ್ದೀನಿ, ಯಾಕಂತಂದರೆ ಹೋದ ಸಲ ಮುದ್ದುಗೆ ಕಿವಿ ಚುಚ್ಚಿದಾಗ ನಾವು ಕಡಿಮೆ ತಂದಿದ್ದು. ಆ್ಯಂಡ್ ಈ ಸಲ ಕಾರ್ತಿಕೆ ಅಲ್ವಾ, ಮೊದಲನೇ ಕಾರ್ತಿಕೆಯಲ್ಲಿ ಕಿವಿ ಚುಚ್ತಿರೋದು, ಸೊ ಜನನೂ ಜಾಸ್ತಿ ಇರ್ತಾರೆ, ಹಾಗಾಗಿ ಎಲ್ಲನೂ ಜಾಸ್ತಿ ತರಿಸಿದ್ದೀನಿ. ಎಲೆನೂ ಕೂಡ ಅಷ್ಟೇ ನಾಲ್ಕು ಒಳಗೆ ಏನೋ ತರಿಸಿದ್ದೆ. ಆ್ಯಂಡ್ ಅದು ಬಿಟ್ಟರೆ ಮಾಮೂಲಿ ಪೂಜೆ ಸಾಮಾನು. ಆ್ಯಂಡ್ ಸಿಹಿಗೂ ನನಗೂ ಮ್ಯಾಚಿಂಗ್ ಬ್ಯಾಂಗಲ್ನ ತರಿಸಿದ್ದೀನಿ. ಸೊ ಇದು ನನ್ನ ಸ್ಯಾರಿ ಮ್ಯಾಚಿಂಗು, ಇಬ್ಬರದ್ದು ಸೇಮ್ ಡ್ರೆಸ್ಸು. ಸೊ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವುದು ಅಂತ ಹೇಳಿ.
ಇದು ನನ್ನ ಸ್ಯಾರಿಗೆ. ಆ್ಯಂಡ್ ಸಿಹಿಗೂ ತರಿಸಿದ್ದೀನಿ ಇದೇ ರೀತಿ ಬ್ಯಾಂಗಲು, ಪುಟ್ಟ ಪುಟ್ಟ ಬ್ಯಾಂಗಲು ನೋಡ್ತಾ ಇರ್ಬೋದು ನೀವು. ಸೊ ಸ್ಟಾರ್ಟಿಂಗು ಮಕ್ಕಳಿಗೆ ಬ್ಲ್ಯಾಕ್ ಕಲರೇ ಹಾಕಬೇಕು, ಯಾಕಂತಂದರೆ ದೃಷ್ಟಿ ಆಗುತ್ತೆ ಅಂತೇಳಿ ಬ್ಲ್ಯಾಕ್ ಕಲರೇ ಬ್ಯಾಂಗಲ್ ಹಾಕ್ತಾರೆ. ಸೊ ನಾನು ಬ್ಲ್ಯಾಕ್ ಕಲರ್ ಹಾಲ್ಮಣಿ ಹಾಕಿದ್ದೀನಿ ಅಲ್ವಾ, ಹಾಗಾಗಿ ನಾನು ಈ ಈ ಸಲ ಈ ಥರ ಕಲರ್ ಕಲರ್ ಬ್ಯಾಂಗಲ್ ತರಿಸಿದ್ದೀನಿ ನೋಡಿ, ಮ್ಯಾಚಿಂಗ್ ಬ್ಯಾಂಗಲು. ಆ್ಯಂಡ್ ಒಂದು ಐಬ್ರೋ ಪೆನ್ಸಿಲ್ ಬೇಕಿತ್ತು, ತರಿಸೇ ಇರಲಿಲ್ಲ, ಇದೇ ತರಿಸ್ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ಸೊ ಫೈನಲಿ ಇದನ್ನೇ ತಂದುಕೊಟ್ಟಿದ್ದಾಳೆ ನಮ್ಮ ಅಕ್ಕ. ಹೇಳಬೇಕಂತಂದರೆ ಇದು ನಮ್ಮ ಅಕ್ಕಂಗೆ ತೊಗೊಂಡಿರೋದು ಚೈನ್ ಅವಳು. ಸೊ ಈ ಸಲ ಎಲ್ಲನೂ ಕೂಡ ನಮ್ಮ ಅಕ್ಕನೇ ಶಾಪಿಂಗ್ ಮಾಡ್ಕೊಬಂದ್ಲು. ಅಂದರೆ ಸಂಜು ಬಂದಿಲ್ಲ, ನಾನು ಹೋಗಿ ತರೋದಕ್ಕಾಗೋದಿಲ್ಲ, ಹಾಗಾಗಿ ಇಬ್ಬರೂ ನಾನೇ ನೋಡಿಕೊಂಡೆ, ಮುದ್ದುನು ಮತ್ತು ಸಿಹಿನೂ. ನಮ್ಮ ಅಕ್ಕನೇ ಹೋಗಿ ಎಲ್ಲನೂ ತೊಗೊಬಂದ್ಲು, ನಾನು ಪೇ ಮಾಡಿದೆ. ಇದೊಂದು ಫ್ರಾಕು ಕೂಡ ತಂದಿದ್ದಾಳೆ ಸಿಹಿಗೆ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ಜ್ಯುವೆಲರಿ ಶಾಪು ಕೂಡ ಓಪನ್ ಇರಲಿಲ್ಲ, ಸೊ ಹಾಗಾಗಿ ಫ್ರಾಕ್ ತಂದಿದ್ದಾಳೆ. ಆ್ಯಂಡ್ ಇನ್ನೊಂದೇನೋ ಡಂಗ್ರಿ ಟೈಪ್ ತಂದಿದ್ದಾಳೆ, ಅದಂತೂ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಅಷ್ಟೇ ಕ್ಲಾತು ಸಾಫ್ಟಿ ಕ್ಲಾತು, ಎದುರುಗಡೆ ನೋಡೋದಕ್ಕೆ ಚುಚ್ಚೋ ಥರ ಫೀಲ್ ಆಗುತ್ತೆ, ಬಟ್ ಒಳಗಡೆ ಎಲ್ಲ ಫುಲ್ ಸಾಫ್ಟಿ ಸಾಫ್ಟಿ ಆಗಿದೆ. ಪ್ರೈಸ್ ಆಲ್ಸೋ ಕಂಫರ್ಟ್ ಆಗಿದೆ. ಸೊ ನೀವೇ ನೋಡ್ತಾ ಇರ್ಬೋದು ಇದೆಷ್ಟು ಚೆನ್ನಾಗಿದೆ ಅಂತೇಳಿ. ನನಗಂತೂ ಈ ಡ್ರೆಸ್ಸು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಮ್ಮ ಅಕ್ಕ ತಂದಿದ್ದು. ಕ್ವಾಲಿಟಿ ಅಂತೂ ಸೂಪರ್ಬಾಗಿದೆ, ನನಗಂತೂ ಅದೇ ಇಷ್ಟ ಆಗಿದ್ದು ಮೇಯ್ನು. ಸೊ ನಾನು ಯಾವ ಡ್ರೆಸ್ ನೋಡಿದ್ರು ಕ್ವಾಲಿಟಿನೇ ಮೇಯ್ನಾಗಿ ನೋಡೋದು, ಎಲ್ಲರೂ ಕೂಡ ಅಷ್ಟೇ ಅಲ್ವಾ, ಹಾಗಾಗಿ. ಆ್ಯಂಡ್ ಹಂಗೆ ಸ್ವಲ್ಪ ತರಕಾರಿನೂ ಕೂಡ ತಗೊಬಂದಿದ್ಲು, ನಮ್ಮಮ್ಮ ಹೇಳಿದರು ಹಾಗಾಗಿ. ಆ್ಯಂಡ್ ಅವಳಿಗೂ ಕೂಡ ಬಳೆ ತೊಗೊಂಡು ಬಂದ್ಲು. ಸೊ ರೆಡಿಯೆಲ್ಲ ಆಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಎಸ್ ಗೈಸ್, ಬಂದು ನಾವು ದೇವಸ್ಥಾನದ ಹತ್ರ. ಸೊ ಮೊದಲನೇ ಕಾರ್ತಿಕೆ ಆಗಿರೋದ್ರಿಂದ ಫುಲ್ಲು ದೇವರಿಗೆಲ್ಲ ಅಲಂಕಾರ ಮಾಡಿದರು. ಆ್ಯಂಡ್ ಇನ್ನೊಂದು ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಎಂಟ್ರೆನ್ಸಿಂದನೇ ಹಾಕಿದ್ರು. ಸೊ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಾನು ಬಂದಿದ್ದು ಮಾದಪ್ಪನ ಟೆಂಪಲ್ಗೆ ಚಂದ್ಗಾಲಲ್ಲಿ. ಸೊ ಇಲ್ಲಿಗೆ ನಾನು ಹರಕೆ ಮಾಡ್ಕೊಂಡಿದ್ದಿದ್ದು ಫೈವ್ ಮಂತ್ ಕಿವಿ ಚುಚ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಸಿಹಿ ಫೇಸ್ ಇವತ್ತು ರಿವೀಲ್ ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೀನಿ ಸಿಹಿನ ನಾನು. ಗೊತ್ತಿಲ್ಲ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಫೇಸ್ನ ರಿವೀಲ್ ಮಾಡಿದ್ರೆ ಅಂತ ಹೇಳಿ, ಸೊ ನೋಡಬೇಕು. ಆ್ಯಂಡ್ ಇನ್ನೊಂದು ಕಿವಿ ಬೇರೆ ಚುಚ್ಚಿಸ್ತಾ ಇದ್ದೀವಲ್ಲ, ಇದಕ್ಕೂ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಸೊ ಪೂಜೆ ಎಲ್ಲ ಮುಗೀತು, ವಿಡಿಯೋನೂ ಮಾಡ್ಕೊಳ್ಳಿಲ್ಲ ನಾನು. ಆ್ಯಂಡ್ ಈ ಸಲ ಕಿವಿ ಚುಚ್ಚಿಸೋದು ಅಲ್ಲದೇನೆ ನಾಮಕರಣ ಮಾಡೋದಕ್ಕೂ ಯಾರೋ ಒಬ್ಬರು ಕರ್ಕೊಬಂದಿದ್ರು ಬಾಯ್ ಬೇಬಿನ. ಸೊ ಸಂಜು ಬಂದ, ಇನ್ನೇನು ಕಿವಿ ಚುಚ್ಚಿಸೋ ಟೈಮ್ ಅನ್ನಂಗೇನೋ ಬಂದಿದ್ದು ಅವನು, ಅಂದರೆ ಪೂಜೆಗೆ ಬಂದಿದ್ದ. ಸೊ ನಮ್ಮ ಸಿಹಿಗೆ ಏನು ಹೇಳಿದ್ರು ಅಂತಂದರೆ ದೇವಸ್ಥಾನದಲ್ಲಿ, ಸೊ ನಮ್ಮ ಸಿಹಿನ ನಮ್ಮ ಮನೆಗೆ ಅದೃಷ್ಟವಂತೆ ಅಂತೆ. ಸೊ ಅವಳು ಹೇಗೆ ನಮ್ಮ ಮನೇಲಿ ಬೆಳೀತಾಳೋ ಹಾಗೇನೆ ನಮ್ಮ ಮನೇನೂ ಬೆಳೆಯುತ್ತಂತೆ. ಸೊ ಹಾಗಾಗಿ ನನ್ನ ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಆ್ಯಂಡ್ ಆಮೇಲೆ ನಾವು ಅವಳನ್ನ ಎಂಜಿಲ್ ಮಾಡಿಕೂಡ್ದು, ಅಂದರೆ ನಾವು ತಿಂದಿದ್ದನ್ನು ಅವಳಿಗೆ ತಿನ್ನಿಸೋ ಹಾಗಿಲ್ಲ. ಆ್ಯಂಡ್ ಅವಳಿಗೆ ಮುತ್ತು ಕೂಡ ಇಕ್ಕೋ ಹಾಗಿಲ್ಲ. ಸೊ ಇಷ್ಟು ವರ್ಷ ಅಂತ ಇರುತ್ತೆ, ಸೇಮ್ ಹಾಗೇನೆ ಮುದ್ದುಗೂ ಕೂಡ ಹಾಗೇನೆ ಹೇಳಿರೋದು. ಸೊ ಫೈನಲಿ ನಮ್ಮ ಸಿಹಿ ಫೇಸ್ನ ರಿವೀಲ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ನಮ್ಮ ಸಿಹಿನ. ಸೊ ಅವಳು ಹೇಗಿದ್ದಾಳೆ, ಯಾರಂಗಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಅವಳಿಗೆ ಹೇರ್ ಸ್ವಲ್ಪ ಕಮ್ಮಿ ಇರೋದು, ಸೊ ನಾನು ಟೋಪಿ ಏನು ಹಾಕಲಿಲ್ಲ, because ಅವಳಿಗೆ ತುಂಬ ಇರಿಟೇಟ್ ಆಗುತ್ತೆ. ಹಾಗಾಗಿ ಹೇರ್ಸ್ ಇವಾಗ ಇವಾಗ ಬರ್ತಾ ಇದೆ, ಅದೇನು ಬರೋ ಅಂಥದ್ದಲ್ವ, ಸೊ ಬರುತ್ತೆ. ಸೊ ನನ್ನ ಅಕ್ಕನಿಗೆ ರೇಗಿಸ್ತಾ ಇದ್ದೆ ನಾನು. ಇದನ್ನು ಒರಿಜಿನಲ್ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ನೀವು ಎಂಜಾಯ್ ಮಾಡಿ.
ಹಾಯ್ ಗಾಯ್ಸ್,
ಅದು ಹೆಂಗ್ ನೋಡ್ತಾ ಇದೆ ನಿನ್ನ? ಆತಾಗ ತಿರಿಕತ್ತು ಮುನ್ಸ್ಕೊಡ್ತು. ಓ ಸಂಜು, ನಿನಗೆ ಇದು ಹೇಳ್ತಾ ಇರೋದು, ನಾನು ಚೆನ್ನಾಗಿ ನೋಡ್ಕೋ, ಲಕ್ಷ ಲಕ್ಷ ದುಡ್ಡು ಕೊಡ್ತೀನಿ ಅಂತ. ಅದೇ
ಇರಲ್ಲ ನಾನು ಹೋಗ.
ಕಿವಿ ಚುಚ್ಚಿಸೋ ವಿಡಿಯೋನ ನಾನು ರೀಲ್ಸ್ಗೆ ಹೇಗೆ ವಿಡಿಯೋ ಮಾಡಿರ್ತೀವಿ ಆ ರೀತಿ ಹಾಕಿದ್ದೀನಿ. ನೀವು ಸ್ವಲ್ಪ ಫೋನ್ನ ಟರ್ನ್ ಮಾಡಿ ನೋಡಿ, ಆವಾಗ ಕರೆಕ್ಟಾಗಿ ಕಾಣಿಸುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ರೀಲ್ಸಿಗೆ ಬೇಕು ಅಂತ ಹೇಳಿ ಆ ರೀತಿ ಮಾಡಿದ್ದೀನಿ. ಎರಡು ಫೋನಿಂದ ಮಾಡೋದಕ್ಕಾಗಲಿಲ್ಲ, because ನಮ್ಮ ಅಕ್ಕ ಒಬ್ಬಳೇ ಇರೋದ್ರಿಂದ ರೀಲ್ಸ್ಗೆ ಮಾಡೋ ಹಾಗೇ ಮಾಡಿದ್ದು. ಯೂಟ್ಯೂಬ್ಗೊಬ್ಬರು ರೀಲ್ಸ್ಗೊಬ್ಬರು ಮಾಡಬೇಕಿತ್ತು, ಬಟ್ ಅಷ್ಟು ಜನ ಬಂದಿರಲಿಲ್ಲ. ಆ್ಯಂಡ್ ಇನ್ನೊಂದು ಒಂದು ಸಲ ರೀಲ್ಸ್ಗೆ ಒಂದು ಸಲ ಯೂಟ್ಯೂಬ್ಗೆ ಆ ರೀತಿಯೂ ಮಾಡ್ಕೋಬೋದು, ಬಟ್ ಆ ರೀತಿ ನಮ್ಮ ಅಕ್ಕಂಗೇನು ಗೊತ್ತಿರಲಿಲ್ಲ. ಸದ್ಯ ನನ್ನ ಪುಣ್ಯ, ಅವಳು ಈ ವಿಡಿಯೋ ಮಾಡಿಕೊಟ್ಟಿರೋದು ಹೆಚ್ಚು, ನನಗೆ ಕಂಫರ್ಟಾಗಿ ಈ ವಿಡಿಯೋ ಮಾಡಿಕೊಟ್ಟಿದ್ದಾಳೆ. ಆ್ಯಂಡ್ ಇನ್ನೊಂದು, ನನಗೆ ಅವರು ಧೂಳ್ತಾ ಇಟ್ಬಿಟ್ಟು ಕಿವಿ ಚುಚ್ಚಿ ಅಂತ ಹೇಳಿದರು ದೇವಸ್ಥಾನದಲ್ಲಿ, ಹಾಗಾಗಿ ಧೂಳ್ತಾನ ಹಚ್ಚಿ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಸಂಜು ಅಂತೂ ಅವ್ರಿಗೆ ತುಂಬ ಕ್ವಶನ್ಸ್ ಕೇಳ್ತಾ ಇದ್ದ, ನೀವು ಅದನ್ನು ಶಾರ್ಪ್ ಮಾಡಿ ಚುಚ್ಚಬೇಕಲ್ವಾ, ನೀವು ಹಾಗೆ ಡೈರೆಕ್ಟ್ ಚುಚ್ತಾ ಇದ್ದೀರಾ ಅಂತ ಹೇಳಿ. ಸೊ ಈ ಅಣ್ಣ ಡೈರೆಕ್ಟೇ ಚುಚ್ಚಿದ್ರು. ಅದು ತುದಿನ ಸ್ವಲ್ಪ ಅದೇನೋ ಚಿಕ್ಕದು ಅರೆ ಥರ ಏನೋ ಬರುತ್ತಂತೆ, ಅರ ಆ ಥರನೋ ಏನೋ, ಅದರಲ್ಲಿ ಶಾರ್ಪ್ ಮಾಡಿಕೊಂಡು ಚುಚ್ಚಬೇಕಂತೆ, ಆಗ ಸಲೀಸಾಗಿ ಹೋಗುತ್ತೆ. ಇವರು ಅದು ಹಾಗೇನೆ ಚುಚ್ಚಿದ್ರು, ಇವರೆಲ್ರಿಗೂ ಹಾಗೆ ಚುಚ್ಚೋದು, ನಮ್ಮ ಮುದ್ದುಗೂ ಹಾಗೆ ಚುಚ್ಚಿದ್ದು. ಸೊ ಹಾಗಾಗಿ ಇವಳಿಗೆ ಸಿಕ್ಕಾಪಟ್ಟೆ ಪೇನಾಯಿತು. ನೋಡ್ತಾ ಇರ್ಬೋದು ನೀವೇನೋ, ಅವಳು ಸಿಕ್ಕಾಪಟ್ಟೆ ದುಕ್ಕುಡ್ಸ್ಕೊಂಡು ದುಕ್ಕುಡ್ಸ್ಕೊಂಡು ಅಳ್ತಾ ಇದ್ದಾಳೆ. ಯಪ್ಪಾ, ಅದು ನೋಡೋಕ್ಕೆ ಆಗ್ತಿರ್ಲಿಲ್ಲ ನಮಗೆ. ನನಗೂ ಕೂಡ ಅಳು ಬಂತು, ಸಂಜುಗೂ ಕೂಡ ಅಳು ಬಂತು. ನಂಗೆ ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಅಂದರೆ ಏನೋ ಒಂಥರ ಫೀಲ್ ಅದು. ಬಟ್ ಇದೇನೆಂದರೆ ನೋವು ಆಗದೇ ಇರೋ ರೀತಿಯೂ ನಾವು ಚುಚ್ಚಿಸ್ಬೋದು. ಮೆಡಿಕಲಲ್ಲಿ ಒಂದು ಆಯಿಂಟ್ಮೆಂಟ್ ಸಿಗುತ್ತೆ, ಅದನ್ನು ತಂದು ಹಚ್ಬಿಟ್ಟು ಚುಚ್ಚಿಸ್ಬೋದು. ಬಟ್ ಏನಂತಂದರೆ ನಾವು ಅದನ್ನು ಹಚ್ಚಿ ಚುಚ್ಚಿಸೋದ್ರಿಂದ ಇವಾಗೇನೋ ನಾವು ಪೇಯ್ನ್ ಗೊತ್ತಾಗದೇ ರೀತಿ ಹಚ್ಚಿ ಚುಚ್ಚಿಸ್ಬಿಡ್ತೀವಿ. ಮುಂದೊಂದು ದಿನ ಆಡ್ಬೇಕಾರೆಲ್ಲ ಬೀಳ್ತಾವಲ್ವ, ಆವಾಗ ನಾವು ಏನು ಮಾಡೋಕ್ಕಾಗುತ್ತೆ, ಮನೆಯೊಳಗೆ ಕೂಡಾಕೊಳ್ಳೋದಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ನಾನು ಬಿಡು ಬೇಡ ತರ್ಸೋದು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ನಾನು ರೀಲ್ಸಲ್ಲೆಲ್ಲ ನೋಡಿದ್ದೆ, ನಾನು ಅಕ್ಕನೂ ಕೂಡ ನಂಗೆ ಹೇಳಿದ್ರು, ಭೂಮಿ ಅಕ್ಕ ಆ ಥರ ಸಿಗುತ್ತೆ ನೋಡು ನೀತು ಅಂತ ಹೇಳಿ. ಬಟ್ ನಾನೇನು ಅದನ್ನು ತರಿಸ್ಲಿಲ್ಲ, ಯಾಕಂದರೆ ಐಡಿಯಾ ನನಗೆ ತಲೆಗೆ ಹೊಳಿಲಿಲ್ಲ ಅದು ತರ್ಸೋಣ ಅಂತ ಹೇಳಿ. ಆಮೇಲೆ ಬಿಡು ಹೋಗಲಿ, ನಮ್ಮ ಅಕ್ಕ ನಮ್ಮ ಅಮ್ಮ ಅವರೆಲ್ಲ ಅದೆಲ್ಲ ಶಾಸ್ತ್ರ ಆ ಥರ ಚುಚ್ಚಿಸ್ಲೇಬೇಕು, ಆಗ ಮಕ್ಕಳು ಅತ್ತೇ ಅಳ್ತವೆ, ನೋವು ಆಗಲೇಬೇಕು, ಅದನ್ನೆಲ್ಲ ಏನು ತರಿಸ್ಬೇಡ ಬಿಡು ಅಂದರು. ನಾವು ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಹೋದ್ವಿ. ಆಮೇಲೆ ಈ ಅಣ್ಣ ಏನು ಅಂದರೆ ನುಲಿಯೋದನ್ನು ಚೆನ್ನಾಗಿ ನುಲಿತಾರೆ. ಸೊ ಚುಚ್ಚಿದ್ದು ಆ ಕ್ಷಣ ಅಷ್ಟೇ ಅವಳು ಅತ್ತಿದ್ದು, ಅದಾದಮೇಲೆ ಅಳ್ಳೇ ಇಲ್ಲ ಅವಳು. ನಮಗೆ ಮನೆಗೆ ಹೋದ್ಮೇಲೂ ಅಷ್ಟೇ. ಕೆಲವ್ರಿಗೆ ನೋವಿಗೆ ಫೀವರ್ ಕೂಡ ಬರುತ್ತೆ, ಇವಳು ಏನೂ ಇಲ್ಲ, ನಾರ್ಮಲಾಗೇ ಇದ್ಲು. ಬಟ್ ಚುಚ್ಚಿದಾಗ ಮಾತ್ರ ಸಿಕ್ಕಾಪಟ್ಟೆ ಅತ್ಲು, ಸುಳ್ಳು ಹೇಳಬಾರ್ದು. ಇಲ್ಲ ಅಂದರೂ ಒಂದು ಟೂ ಅವರ್ವರೆಗೂ ಅಳ್ತಾನೆ ಇದ್ಲು, ಸಿಕ್ಕಾಪಟ್ಟೆ ಅಳ್ತಾನೆ ಇದ್ಲು. ಅವರು ನುಲಿಯೋದನ್ನು ಚೆನ್ನಾಗಿ ನುಲಿತಾರಲ್ವ, ಆಮೇಲೆ ಅವರು ಹೆಣ್ಮಗುನ ಗಂಡು ಮಗುನ ಅಂತ ಕೇಳಿಕೊಂಡು ಚುಚ್ಚಿದ್ರು. ಅಂದರೆ ಹೆಣ್ಮಕ್ಳಿಗಾದರೆ ಸ್ವಲ್ಪ ಮೇಲೆ, ಗಂಡು ಮಕ್ಳಿಗಾದರೆ ಸ್ವಲ್ಪ ಮಿಡಲಲ್ಲಿ ಅನ್ನೋ ಥರ. ಆಮೇಲೆ ಇವ್ರು ಡಾಟು ಏನು ಇಟ್ಸಿಸ್ಕೊಳ್ಳಿಲ್ಲ, ನಮಗೆ ಬೇಕು ಅಂದರೆ ನೀವು ಇಡಿ ಅಂತಂದ್ರು. ನಾವೇನಿಲ್ಲ ಅಣ್ಣ ಚುಚ್ಚಿ ಅಂದು. ಸೊ ಕರೆಕ್ಟಾಗಿ ಚುಚ್ಚಿದ್ದಾರೆ, ಏನಿಲ್ಲ. ಅದೊಂದು ಮಾತ್ರ ಶಾರ್ಪ್ ಮಾಡ್ಕೊಳ್ಳಿಲ್ಲ ಅಷ್ಟೇ. ಚುಚ್ಚಿಸ್ಕೊಂಡು ಮನೆಗೆ ಹೋದ್ವಿ ನಾವು. ನಮ್ಮ ಸಿಹಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದ್ವಿ ನಾವು ಕಿವಿಯೆಲ್ಲ ಚುಚ್ಚಿಸ್ಕೊಂಡು. ಯಪ್ಪ, ಸಿಹಿ ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ನಮ್ಮ ಅಕ್ಕ ವೀಡಿಯೋ ಮಾಡಿದ್ದಾಳೆ, ಆದರೆ ರೀಲ್ಸ್ ಮಾಡ್ತೀವಲ್ಲ ಸೇಮ್ ಅದೇ ಥರ ವೀಡಿಯೋ ಮಾಡಿದ್ದಾಳೆ. ಸೊ ಈ ಸ್ಯಾರಿ ಬಂದು ನಾನು ಮೀಶೋದಲ್ಲಿ ಬೈ ಮಾಡಿದ್ದು, ಬಟ್ ಬ್ಲೌಸ್ ಹೊಲಿಸಿಲ್ಲ. ನಮ್ಮ ಅಕ್ಕನ ಬ್ಲೌಸೇ ಮಿಸ್ ಮ್ಯಾಚ್ ಮಾಡಿದ್ದೀನಿ, ಚೆನ್ನಾಗೇ ಕಾಣಿಸ್ತಾ ಇದೆ. ಸೊ ಇವಾಗ ಜಸ್ಟು ಮನೆಗೆ ಬಂದ್ವಿ, ಬೆಳಗ್ಗೆ ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗಲಿಲ್ಲ. ಸಿಹಿ ಬತ್ತಿದಂಗೆ ಮಲ್ಕೊಬಿಟ್ಟವಳೆ. ಆ್ಯಂಡ್ ಭೂಮಿ ಅಕ್ಕ ಕಾಲ್ ಮಾಡಿದರು, ನಾನು ಇನ್ನೂ ಕಿವಿ ಚುಚ್ಚಿರ್ಲಿಲ್ಲ ಆವಾಗಲೇ. ಬರ್ತೀನಿ ನೀತು ಸಂಜೆ ಹಂಗೆ ಮನೆಗೆ ಅಂತ ಹೇಳಿ. ಸೊ ಅವ್ರು ಬರ್ತಾರೆ ಅಷ್ಟೊತ್ತು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಯಾಕಂದರೆ ಬೆಳಗ್ಗೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಡಿದ್ದು. ಹಾಗಾಗಿ ಅವ್ರು ಬರೋಷ್ಟರಲ್ಲೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಸ್ವಲ್ಪ. ಸೊ ಎಲ್ಲ ಕ್ಲೀನ್ ಮಾಡಿ ಅವ್ರು ಬಂದಮೇಲೆ ಸಿಗ್ತೀನಿ ಗೈಸ್ ನಾನು. ಗೈಸ್ ಹೆಂಗೆ ಆಡ್ತಾವಳು ನೋಡಿ ನಮ್ಮ ಸಿಹಿ. ಇದೇ ಬಟ್ಟೆ ನಮ್ಮ ಅಕ್ಕ ತಂದು ಕೊಟ್ಟಿದ್ದು. ಹೆಂಗಪ್ಪ ಇದು ಮುಚ್ಕಪ್ಪ. ಓ ಓ ಮುಚ್ಕೊ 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 ಮುಚ್ಕೊ. ಹಾಂ ಹಾಂ ಹಾಂ. ಗೈಸ್, ನಾವು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಭೂಮಿ ಅಕ್ಕವ್ರು ಬರ್ತಾರೆ ಅಂತ ಹೇಳಿ ಅವ್ರು ನೋಡಿದ್ರೆ ಔಟ್ಸೈಡ್ ಇದ್ದೀವಿ, ಅಂಗಡೀಲೆಲ್ಲೋ ಇದ್ದೀವಿ, ನೀತು ಬರ್ತೀವಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಸೊ ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಮಳೆ ಕೂಡ ಬರ್ತಾ ಇದೆ. ಹಾಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ಬೆಳಗ್ಗೆ ಹಂಗಂಗೆ ಹೋಗಿದ್ದು ಅಲ್ಲ, ಎಲ್ಲ ಗಲೀಜಾಗಿತ್ತು ಮನೆ. ಸೊ ನೀರೆಲ್ಲ ಫುಲ್ಲು ಖಾಲಿ ಆಗೈತೆ, ನೀರು ಬಿಡ್ತಾರೆ, ನೀರೆಲ್ಲ ಹಿಡಿಬೇಕು ಅಂದರೆ ಪೈಪ್ ಹಾಕ್ತೀವಿ ಅಷ್ಟೇ. ಇಲ್ಲಿ ನಮ್ಮ ಮನೆ ಹತ್ರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಅಲ್ವಾ, ನನ್ನನ್ನು ಯಾರು ನೋಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡಿ ಹೆಂಗೆ ಕೂತ್ಕೊಂಡು ನೋಡ್ತೈತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೋಗು ಮೂಗೆ ತಿಸ್ಕೊಬರೋಗು ನಿಮ್ಮ ಅಮ್ಮನ್ ತಗೋ ಅಂತ. ಅದಕ್ಕೆ ನಮ್ಮ ಅಕ್ಕ ನಗಾಡ್ತಾಳೆ ಗೈಸ್, ನಾನು ಸುಮ್ಮ ಕಾಮಿಡಿಯಾಗಿ ಕಾಮಿಡಿ ಮಾಡ್ತಿದ್ದಕ್ಕೆ. ಹೋಗು ಅನ್ಲಿಲ್ವ ನಿಂಗೆ? ಅಲ್ಲ ಎಲ್ಲರೂ ಹೆಂಗೋ ಅವ್ರಿಗೆ ಹೆಂಗೋ ಅಳಪತ್ತಾಳೆ ಅಲ್ಲಿ
ಕಿತ್ಕೊಂಡ್ಬಿಟ್ಟದ ಫೋನ.
ಕೋರ್ಸು. ಗೈಸ್, ಹೊಸಿ ಕೋತಿ ಆಗಿಲ್ಲ ಗೈಸ್, ಅದಕ್ಕೆ ಕಡ್ಡಿ ಎತ್ಕೊ ಬಂದ್ಬಿಟ್ಟೆ ಆ ಹೋಗ್ಲಿ ಅಂತ. ಎಸ್, ನಮ್ಮ ಅಕ್ಕ ಬಟ್ಟೆ ತಂದು ಕೊಟ್ಟವಳಲ್ಲ, ಅದನ್ನು ರೆಡಿ ಮಾಡಿಬಿಟ್ಟಿದ್ದೀವಲ್ಲ, ಅದನ್ನ ಹಾಕಿ ಫೋಟೋ ತೆಗಿಯೋದ ಬಾ ಅಂತ ಕೂಗ್ತವಳೆ. ಓ ಕುತ್ಕೋತ ಅದು. ಗೈಸ್, ಫೈನಲಿ ನನ್ನ ಮಗಳ ಫೇಸ್ ರಿವೀಲ್ ಮಾಡಿದ್ದೀವಿ ಇವಾಗ ನಾವು. ಓ ಕೋತಿ ಬಂದ್ಬಿಡುತ್ತೆ, ಬಾಗ್ಲಾಕ್ಬಿಡ್ತೀನಿ. ಇಲ್ಲ ಇಲ್ಲ. ಶ ಸಿಹಿ ಅವಳ ಮಮ್ಮಿ ನಾನಾ?
ನಾನೇ ನಾನ್ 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 ಹೋಗು ಅವಳ ಜೊತೆ ಹೋಗು, ಖಾಲಿ ನೋಡು, ಬರ್ತದೆ ಈಗ ಬರ್ತದೆ ನೋಡು.
ನಾನು ತಾನೇ ನಾನು ತಾನೇ ಮಮ್ಮ. ಬರಲ್ಲ ಅವಳು, ಬರಲ್ಲ. ಬಾ ಮಗಳೇ, ಬಪ್ಪ.
ಹೋಗಪ್ಪ.
ದೊಡ್ಡಮ್ಮನ ಮಗಳು ಅವಳು. ಅಕ್ಷಿ ಬಪ್ಪ, ಅದು ನೋಡ್ತಾನೆ ಇಲ್ವಲ್ಲ ನನ್ನ.
ಅಕ್ಷಿ ನಿಜ ಅಂತೆ. ಹೋಗು ಅವಳ ಜೊತೆ, ಹೋಗು ಅವಳ ಜೊತೆ, ಹೋಗಪ್ಪ ಅವಳ ಜೊತೆ.
ಬಾ ಮಗಳೇ ಇಲ್ಲಿ. ಸಿಹಿ ಸಿಹಿ, ಏ ಸಿಹಿ ಬಾ ಇಲ್ಲಿ, ಬಾ ಬಾ ಬರೇ. ಹ್ಞೂ, ನೀನು ಯಾರೋ ಗೊತ್ತೇ ಇಲ್ಲ ಅಂದಂಗೆ ರಿಯಾಕ್ಟ್ ಮಾಡ್ತಾಳೆ. ನಿನ್ನ ಮಕ ತೋರ್ಸಿಗ.
ಶಿಹಿಮ ಅನಪ್ಪ ಏನಪ್ಪ ಶಿಹಿ?
ಕಿಸಿ ಕಿಸಿತಾಳೆ.
ಅಯ್ಯೋ ಅನ್ನವ, ಅಯ್ಯಯ್ಯೋ ಏನ ರಜಾ.
ಶರೀರ ಕುಣಿವಳು ಶರೀರ ಕುಣಿವಳು ಶರೀರ ಕುಣಿವಳು.
ನಾನು ಹೇಳಿದ್ನಲ್ಲ ಭೂಮಿ ಅಕ್ಕ ಬರ್ತಾರೆ ಅಂತ ಹೇಳಿ, ಸೊ ಬಂದರು ಭೂಮಿ ಅಕ್ಕ. ನಾನು ಈ ಸಲನೇ ಗೊಂಬೆ ಜೊತೆ ಸಿಕ್ಕಾಪಟ್ಟೆ ಆಟ ಆಡಿದ್ದು. ಈ ಸಲನೇ ಅವಳು ನನ್ನ ಜೊತೆ ಜಾಸ್ತಿ ಇದ್ದಿದ್ದು. ಹೇಳಬೇಕಂತಂದರೆ ಅವಳು ಎತ್ಕೊಂಡ್ರೆ ಸಾಕು ಫುಲ್ಲು ಜಾರಿ ಜಾರಿ ಹೋಗ್ತಾ ಇದ್ಲು. ಅದಕ್ಕೆ ನಾನು ಬೇಕು ಬೇಕು ಅಂತ ಎತ್ಕೋತಾ ಇದ್ದೆ. ಅವಳು ಮತ್ತೆ ನನ್ನ ಜೊತೆ ಇರದೇನೆ ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಇದ್ಲು. ಅವಳು ಸ್ವಲ್ಪನೂ ಕೂತ್ಕೊಳ್ಳೋದಿಲ್ಲ, ಸ್ವಲ್ಪ ತುಂಟಿ ಆಗಿಬಿಟ್ಟಿದ್ದಾಳೆ ಇವಾಗ. ಎದ್ದಿ ಎದ್ದಿ ಆಟ ಆಡೋಕೆ ಹೋಗ್ತಾನೆ ಇದ್ಲು ಅವಳು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆದ್ಲು ಈ ಸಲ ಹೇಳಬೇಕಂತಂದರೆ. ಆ್ಯಂಡ್ ಅಪ್ಪು ಅಪ್ಪು ಹತ್ರ ಏನಿರುತ್ತೆ ಅದೊಳಗೆ ಬೇಕೇ ಬೇಕು, ಫುಲ್ಲು ಕಿ ಸುಮ್ಮನೆ ಕಿತ್ಕೋತಾನೆ ಇದ್ದ. ಸಿಹಿನ ಅಣ್ಣ ಎತ್ಕೊಂಡಿದ್ರು. ಅವಳೇನಿಲ್ಲ, ಆರಾಮ್ಸಾಗಿರ್ತಾಳೆ, ಎಷ್ಟೊತ್ತಾದರೂ ಇರ್ತಾಳೆ ಯಾರ ಜೊತೆನಾದರೂ. ಹೋದ ಸಲನೂ ಹಾಗೆ, ಅವ್ರು ಹೋದ ಸಲ ಬಂದಿದ್ದಾಗ್ಲೂ ಕೂಡ. ಸೊ ಈ ಸಲನೂ ಅಷ್ಟೇ, ಅವಳು ಎತ್ಕೊಂಡ್ರೂ ಇರ್ತಾಳೆ, ಬಟ್ ಉಳ್ಳಾಕಿದ್ರೆ ಜಾಸ್ತಿ ಹೊತ್ತೇ ಇರ್ತಾಳೆ, ಎತ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತಷ್ಟೇ ಇರ್ತಾಳೆ. ಸೊ ಮುದ್ದುನು ಕೂಡ ಇಲ್ಲೇ ಆಟ ಆಡ್ತಿದ್ದ. ಆಮೇಲೆ ಅಕ್ಕ ಅವರು ಬಂದಿದ್ದು ರೀಸನ್ ಏನು ಅಂತಂದರೆ, ನಮ್ಮ ಒಂದು ಸೀರೆ ಬುಕ್ ಮಾಡಿದ್ದು, ಅದನ್ನು ರಿಟರ್ನ್ ಮಾಡಿದ್ವಿ. ಅದನ್ನು ನಾನೇ ಬಂದು ಇಸ್ಕೊಂಡು ಹೋಗ್ತೀನಿ, ನೀತು ಇಟ್ಟಿರು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರೇ ಬಂದು ಇಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಸೇಮ್ ಕ್ಲಿಪ್ಪಿಂಗ್ ಆಗುತ್ತೆ ಅಣ್ಣ ಅಂತ ಹೇಳಿ. ಅಕ್ಕ ಏನಾಗಲ್ಲ ಮಾಡು ನೀತು ಅಂತಂದರು. ಸೊ ಅವರು ಅದೇ ವಿಡಿಯೋ ಮಾಡಿಕೊಂಡ್ರು, ನಾನು ಅದೇ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ನಮ್ಮಮ್ಮ ಜೊತೆ ತುಂಬ ಹೊತ್ತು ಮಾತಾಡ್ತಾಯಿದ್ರು. ನಾವು ಹೋದ ಸಲ ಬಂದಾಗ ಇರಲಿಲ್ಲ ಆಂಟಿ ನೀವು, ಈ ಸಲ ಬರಲೇಬೇಕು, ಖಂಡಿತ ಬರಬೇಕು ನೀವು ಅಂತ ಹೇಳಿ ನಮ್ಮ ಅಮ್ಮಂಗೂ ನಮ್ಮ ಅಕ್ಕಂಗೂ ಹೇಳ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ನಾವು ಇನ್ನೊಂದು ಸಲ ಯಾವಾಗಲಾದರೂ ಹೋಗ್ತೀವಲ್ಲ ಅವಾಗ ಇರೋಣ ಅಂತ ಹೇಳಿ ಸುಮ್ಮನಾದ್ವಿ. ಆ್ಯಂಡ್ ಅವರು ಪಾರ್ಸಲ್ ಇಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಸೊ ಅದೇನೇ ನಾವು ರಿಟರ್ನ್ ಮಾಡಿದ್ದು. ಅಕ್ಕನ ಕೈಲೇ ಇದೆ ಅದು. ಅಕ್ಕನೇ ಹೇಳಿದರು ನಾನು ಬಂದಾಗ ಇಸ್ಕೋತೀನಿ ನೀತು ಅಂತ ಹೇಳಿ. ಆ್ಯಂಡ್ ಸಿಹಿ ಅಂತೂ ಭೂಮಿ ಅಕ್ಕನ ಜೊತೆ ಹೋಗ್ಬಿಟ್ಟು ಬರ್ತಾನೇ ಇರಲಿಲ್ಲ, ಅಕ್ಕನ ಜೊತೆಲೇ ಇದ್ಲು ಕಾರಲ್ಲಿ ಹೋಗ್ಬಿಟ್ಟು. ಆಮೇಲೆ ನಾನು ಈಚೆ ಎತ್ಕೊಂಡೋಗಿ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ವೀಡಿಯೋ ಮಾಡ್ಕೊಳ್ಳೇ ಇಲ್ಲ ನಾನು, ಬರಲ್ಲ ಅಂತ ಹೇಳಿ ಅಳ್ತಾ ಇದ್ಲು. ಅಕ್ಕ ಹೇಳ್ತೈತೆ, ಇದೇ ವಿಡಿಯೋ ಅಲ್ವಾ ನೀತು ಫೇಸ್ ರಿವೀಲು ಅಂತ. ಹ್ಞೂ ಅಕ್ಕ ಅಂತಂದೆ. ಆಮೇಲೆ ನಮ್ಮ ಮಮ್ಮಿ ಬಸ್ಸಾಂಬಾರು ಮತ್ತು ರೈಸ್ ಮಾಡಿದರು, ಊಟ ಮಾಡ್ಕೊಂಡ್ವಿ.
ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ನೆನ್ನೆ ನಾನು ವೀಡಿಯೋ ಎಂಡ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ನಮ್ಮ ಅಕ್ಕ ಊರಿಗೆ ಹೋಗ್ತಿದ್ದಾಳೆ. ನೆನ್ನೆನೂ ಹೋಗಬೇಕು ಅಂತ ಅಂದ್ಕೊಂಡ್ಲು, ಬಟ್ ಹೋಗೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದಾಳೆ. ಸೊ ತೋರಿಸ್ತೀನಿ, ಅವಳು ಎಲ್ಲ ರೆಡಿ ಆಗಿದ್ದಾಳೆ, ಮುದ್ದುನು ರೆಡಿಯಾಗಿ ಮಲಗಿಸಿದ್ದಾಳೆ ಇಲ್ಲಿ. ಅಂದರೆ ಅವನು ಎದ್ದ ಆಟ ಆಡ್ತವನೆ. ಇಲ್ಲಿ ನೋಡಿ ಸಿಹಿ ಮನ, ಸಿಹಿ ಪಾಪು ಕಣ್ಕಪ್ ಕಣ್ಕಪ್ ಎಷ್ಟು ದೊಡ್ಡದಾಗಿ ಇಟ್ಬಿಟ್ಟಿದ್ದೀನಿ. ಅಯ್ಯೋ ಗೈಸ್, ಕಣ್ಕಪ್ ಇಕ್ಕದೇ ಒಂದು ಸಾಹಸ, ಅವಳು ಇಕ್ಕಿಸ್ಕೊಳ್ಳೋದೇ ಇಲ್ಲ. ಫುಲ್ಲು ಮಲಗಿದಾಗ ಮಾತ್ರ ಇಕ್ಕಿದ್ರೆ ಸರಿ.
ಬಾಯ್ ಬಾಯ್. ಹ್ಞೂ
ಹೋಗುವಂತ ಅವನು ಹೋಗುವಂದ. ಹ್ಞೂ ಬಾಯ್ ಮಾಡ್ದ ಬಾಯ್ ಮಾಡ್ದ ಹೋಗುವಂತ. ಅಯ್ಯಯ್ಯಯ್ಯಯ್ಯ.
ನಮ್ಮ ಅಕ್ಕ ನಾವೆಲ್ಲ ಆಟೋಗೆ ವೆಯ್ಟ್ ಮಾಡ್ತಿದ್ವಿ. ಸೊ ಆಟೋ ಬಂತು. ನಮ್ಮ ಅಕ್ಕ ಏನೋ ಮರ್ತುಬಿಟ್ಟಿದ್ಲು ಪಾಪುಗೋಸ್ಕರ ಶಾಲೆನ. ಆಮೇಲೆ ನಾನು ಹೋಗಿ ತಂದು ಕೊಟ್ಟೆ. ಸೊ ಇವಾಗ ಹೋಗಿ ಹೊರಡ್ತಾ ಇದ್ದಾಳೆ ನಮ್ಮ ಅಕ್ಕ. ನಮ್ಮ ಅಕ್ಕನ ಕಂಡ್ರೆ ನಮ್ಮ ಸಿಹಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ಏನು ಅಂತಲೇ ಗೊತ್ತಿಲ್ಲ, ನನಗಿನ್ನ ಹೆಚ್ಚು ಇಷ್ಟಪಡ್ತಾಳೆ ಅವಳು. ಹೋಗ್ತಾ ಇರೋದಕ್ಕೆ ನಮ್ಮ ಸಿಹಿ ಒಂಥರ ಮೊಖನೇ ಎತ್ಕೊಬಿಟ್ಟವಳೆ. ಅದಕ್ಕೆ ಆಟೋ ಅಂಕಲ್ ಅವಳನ್ನೇ ನೋಡ್ತಾಯಿದ್ರು, ನೋಡಿ ಎಷ್ಟು ಬುದ್ಧಿ ಇದೆ ಅಂತ ಹೇಳಿ. ನಾವು ಮಕ್ಕಳು ಅಂತ ಹೇಳ್ತೀವಿ ಅಷ್ಟೇ, ಅವ್ರ ಬುದ್ಧಿ ತುಂಬಾ ಚೆನ್ನಾಗಿರುತ್ತೆ.
ಸೊ ಅವಳು ಒಂದೇ ಸತಿ ಮುಖ ಹಿಂಗೆ ತಿರ್ಕೊಂಡೇ ಬಿಟ್ಲು. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.